ಹಾಯ್ ಹಲೋ ನಮಸ್ಕಾರ ನನ್ನೆಲ್ಲ ರೈತ ಬಂಧುಗಳಿಗೂ ಕೂಡ ಮತ್ತೊಮ್ಮೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಅದಕ್ಕಿಂತ ಮುಂಚಿತವಾಗಿ ನೋಡ್ತಾ ಇರ್ಬೋದು ನೀವು ಶುಂಠಿ ಬೆಲೆ ಏರಿಕೆ ಮತ್ತು ಇಳಿಕೆ ಮಾರ್ಕೆಟ್ ಅಂದಮೇಲೆ ಅಪ್ ಆ್ಯಂಡ್ ಡೌನ್ ಕಾಮನ್ ಆಗಿರುತ್ತೆ. ಹಾಗಾದರೆ ಇವತ್ತಿನ ಶುಂಠಿ ಬೆಲೆ ಏನಿದೆ ಪ್ರತಿಯೊಂದು ಮಾರ್ಕೆಟ್ನಲ್ಲಿ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಇದೇ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ನೋಡಿ ಫ್ರೆಂಡ್ಸ್, ಶುಂಠಿಗಳು ಅಂತ ಬಂದಾಗ ಹಲವಾರು ರೀತಿಯ ತಳಿಗಳನ್ನು ನೋಡ್ಬೋದು. ನಮ್ಮ ಶಿವಮೊಗ್ಗದಲ್ಲಿ ನೋಡ್ತಾ ಇರ್ಬೋದು ಪ್ರಮುಖವಾಗಿ ರೆಗೋಡಿ ಜಿಂಜರ್ ಮತ್ತು ಹಿಮಾಚಲ್ ಜಿಂಜರ್ ಅಂತ ಎರಡು ರೀತಿಯ ತಳಿಗಳು ಬರ್ತಾವಂತಲೇ ಹೇಳ್ಬೋದು. ಹಾಗಾದರೆ ರೆಗೋಡಿ ಜಿಂಜರ್ ಪ್ರತಿ ಕ್ವಿಂಟಲ್ಗೆ ಏನು ರೇಟ್ ಇದೆ ಅಂತ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ನೋಡಿ, ಪ್ರತಿ ಅರವತ್ತು ಕೆ ಜಿಗೆ ನೋಡಿಬಿಡೋಣ ಮೊದಲು. ಪ್ರತಿ ಅರವತ್ತು ಕೆ ಜಿಗೆ ಏನು ರೇಟ್ ಇದೆ ಅಂತ ಬಂದಾಗ ಶಿವಮೊಗ್ಗದಲ್ಲಿ ನೋಡಿ ರೆಗೋಡಿ ಜಿಂಜರ್ ಪ್ರತಿ ಅರವತ್ತು ಕೆ ಜಿಗೆ ಹದಿನಾರು ನೂರರಿಂದ ಹದಿನೇಳುನೂರ ಐವತ್ತು ರೂಪಾಯಿಯಿಂದ ಹಿಡಿದು ಹದಿನೆಂಟುನೂರು ರೂಪಾಯಿವರೆಗೂ ಕೂಡ ನಡೆದಿದೆ ಅಂತಲೇ ತಿಳಿಸ್ಬೋದು. ಸ್ವಲ್ಪ ಚೇತರಿಕೆ ಆಗ್ತಾ ಇದೆ ಶುಂಠಿ ಬೆಲೆಯಲ್ಲಿ ಅಂತಲೇ ಹೇಳ್ಬೋದು. ಮತ್ತು ಪ್ರತಿ ಕ್ವಿಂಟಲ್ಗೆ ಬಂದ್ಬಿಟ್ಟು ಎರಡು ಸಾವಿರದ ಆರುನೂರಿಂದ ಹಿಡಿದು ಎರಡು ಸಾವಿರದ ಏಳ್ನೂರು, ಏಳ್ನೂರ ಐವತ್ತು, ಎಂಟುನೂರು ರೂಪಾಯಿವರೆಗೂ ಕೂಡ ಪ್ರತಿ ಕ್ವಿಂಟಲ್ಗೆ ನಡೆದಿದೆ ರಗೋಡಿ ಜಿಂಜರ್ ಅಂತಲೇ ತಿಳಿಸ್ಬೋದು. ಹಾಗಾದರೆ ಹಿಮಾಚಲ ಜಿಂಜರ್ ಬಗ್ಗೆ ನೋಡ್ತಾ ಹೋದರೆ ನೋಡಿ, ಇವತ್ತಿನ ಪ್ರತಿ ಅರವತ್ತು ಕೆ ಜಿಗೆ ಏನು ರೇಟ್ ಇದೆ ಅಂತ ಬಂದಾಗ ಶಿವಮೊಗ್ಗದಲ್ಲಿ ಹಿಮಾಚಲ ಜಿಂಜರ್ ರೇಟ್ ಬಂದುಬಿಟ್ಟು ಪ್ರತಿ ಅರವತ್ತು ಕೆ ಜಿಗೆ ನೋಡ್ತಾ ಇರ್ಬೋದು ನೀವು ಹದಿನೆಂಟುನೂರು ರೂಪಾಯಿಂದ ಹಿಡಿದು ಹದಿನೆಂಟುನೂರ ಐವತ್ತು ರೂಪಾಯಿ, ಹತ್ತೊಂಬತ್ತು ನೂರು ರೂಪಾಯಿವರೆಗೂ ಕೂಡ ನಡೆದಿದೆ ಅಂತಲೇ ಹೇಳ್ಬೋದು ಪ್ರತಿ ಅರವತ್ತು ಕೆ ಜಿಗೆ. ಹಾಗಾದರೆ ಪ್ರತಿ ಕ್ವಿಂಟಲ್ಗೆ ಬಂದುಬಿಟ್ಟು ನೋಡಿ ಮೂರು ಸಾವಿರದ ಎರಡುನೂರು ರೂಪಾಯಿಂದ ಹಿಡಿದು ಎರಡುನೂರ ಐವತ್ತು ರೂಪಾಯಿವರೆಗೂ ಕೂಡ ನಡೆದಿದೆ. ಸ್ವಲ್ಪ ಚೇತರಿಕೆ ಕಾಣ್ತಿದೆ ಶುಂಠಿ ಬೆಲೆಯಲ್ಲಿ, ರೈತರಿಗೂ ಕೂಡ ಸಂತೋಷದ ಸುದ್ದಿ ಅಂತಲೇ ಹೇಳ್ಬೋದು. ಹಾಗಾದರೆ ಮೈಸೂರಿನಲ್ಲಿ ಅಥವಾ ಬೆಂಗಳೂರಿನಲ್ಲಿ ನೋಡ್ತಾ ಹೋಗೋಣ ಏನು ರೇಟ್ ಇದೆ, ಈ ಒಂದು ಪ್ರಮುಖವಾಗಿ ಬೆಲೆ ಏನಿದೆ ಪ್ರತಿ ಕ್ವಿಂಟಲ್ಗೆ ಅಂತ ಬಂದಾಗ. ಅದಕ್ಕಿಂತ ಮುಂಚಿತವಾಗಿ ನೋಡಿ, ನೀವೇನಾದರೂ ಶಿವಮೊಗ್ಗದಲ್ಲಿ ಏನಾದರೂ ಸೇಲ್ ಮಾಡಬೇಕಿದ್ರೆ ಸಾಗರ್ ಜಿಂಜರ್ ಟ್ರೇಡರ್ಸ್ ಅಂತ ಒಂದು ಕಂಪ್ನಿ ಇದೆ, ಆ ಕಂಪ್ನಿಗೆ ನೀವು ಸೇಲ್ ಮಾಡ್ಬೋದಾಗಿರುತ್ತೆ ನೋಡಿ ಫ್ರೆಂಡ್ಸ್. ಇದು ಭಾಳ ವರ್ಷಗಳಿಂದ ಇರುವ ಒಂದು ಟ್ರೇಡರ್ ಕಂಪ್ನಿ ಆಗಿರುತ್ತೆ ಅಂತಲೇ ಹೇಳ್ಬೋದು. ಅವರ ಕಾಂಟ್ಯಾಕ್ಟ್ ನಂಬರ್ ಕೂಡ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿರ್ತೀನಿ ಮತ್ತು ಅವರ ಡೀಟೇಲ್ಸ್ ಕೂಡ ಮೆನ್ಷನ್ ಮಾಡಿರ್ತೀನಿ. ಹೋಗಿ ಕಾಂಟ್ಯಾಕ್ಟ್ ಮಾಡಿ ಅವರನ್ನು ಅವರಲ್ಲಿ ನೀವು ಶುಂಠಿಯನ್ನು ಸೇಲ್ ಮಾಡ್ಬೋದಾಗಿರುತ್ತೆ ನೋಡಿ ಫ್ರೆಂಡ್ಸ್. ಇದು ಪ್ರಮುಖವಾದ ಮಾಹಿತಿ ಆಗಿರುತ್ತೆ. ಅದೇ ರೀತಿಯಾಗಿ ನಾನು ಆಲ್ರೆಡಿ ಹೇಳಿದ ಹಾಗೆ ಬೆಂಗಳೂರಿನಲ್ಲಿ ಪ್ರತಿ ಕ್ವಿಂಟಲ್ಗೆ ಏನು ರೇಟ್ ಇದೆ ಅಂತ ನೋಡಿದಾಗ ನೋಡಿ, ಅಲ್ಲಿ ಕೂಡ ಸ್ವಲ್ಪ ಚೇತರಿಕೆ ಉಂಟಾಗ್ತಾ ಇದೆ ಅಂತಲೇ ಹೇಳ್ಬೋದು. ಶುಂಠಿ ಬೆಲೆ ಎರಡು ಸಾವಿರದ ಐದುನೂರು ರೂಪಾಯಿಂದ ಹಿಡಿದು ಮೂರು ಸಾವಿರದ ಎರಡುನೂರು ಮುನ್ನೂರು ರೂಪಾಯಿವರೆಗೂ ಕೂಡ ಪ್ರತಿ ಕ್ವಿಂಟಲ್ಗೆ ನಡೀತಿದೆ ಅಂತಲೇ ಹೇಳ್ಬೋದು ನೋಡಿ ಫ್ರೆಂಡ್ಸ್ ಬೆಂಗಳೂರು ಮಾರ್ಕೆಟ್ನಲ್ಲಿ. ಹಾಗಾದರೆ ಅದೇ ರೀತಿಯಾಗಿ ನಮ್ಮ ಮೈಸೂರು ಮಾರ್ಕೆಟ್ನಲ್ಲಿ ಏನು ರೇಟ್ ಇದೆ ಅಂತ ಬಂದಾಗ ನೋಡಿ, ಪ್ರತಿ ಆ ಕ್ವಿಂಟಲ್ಗೆ ಬಂದುಬಿಟ್ಟು ಮೈಸೂರಿನಲ್ಲಿ ಏನು ಅಂತಿದೆ ಅಂತಂದರೆ ಹದಿನೇಳುನೂರ ಐವತ್ತು ರೂಪಾಯಿಂದ ಹಿಡಿದು ಎರಡು ಸಾವಿರದ ಐದುನೂರ ಐವತ್ತು ರೂಪಾಯಿವರೆಗೂ ಕೂಡ ನಡೆದಿದೆ ಅಂತಲೇ ತಿಳಿಸಲಾಗ್ತಾ ಇದೆ ಪ್ರತಿ ಕ್ವಿಂಟಲ್ಗೆ ಮೈಸೂರಿನಲ್ಲಿ. ಹಾಗಾದರೆ ನಮ್ಮ ರಾಮನಗರದಲ್ಲಿ ಏನು ಮಾರ್ಕೆಟ್ ಪ್ರೈಸ್ ಇದೆ ಅಂತ ನೋಡ್ತಾ ಹೋಗೋಣ. ರಾಮನಗರ ಮಾರ್ಕೆಟ್ ಅಂದ ತಕ್ಷಣವೇ ಇಲ್ಲಿ ಕೂಡ ಒಳ್ಳೆಯ ರೀತಿ ಶುಂಠಿ ಬೆಲೆ ಇದೆ ಅಂತಲೇ ಹೇಳ್ಬೋದು. ಹದಿನೆಂಟುನೂರರಿಂದ ಸ್ಟಾರ್ಟ್ ಆಗಿ ಮೂರು ಸಾವಿರದ ಎರಡುನೂರು, ಮುನ್ನೂರು ರೂಪಾಯಿ, ನಾಲ್ಕುನೂರು ರೂಪಾಯಿವರೆಗೂ ಕೂಡ ನಡೆದಿದೆ ಅಂತಲೇ ತಿಳಿಸಲಾಗ್ತಾಯಿದೆ ನೋಡಿ ರಾಮನಗರದಲ್ಲಿ.
ಒಳ್ಳೆ ಚೆನ್ನಾಗಿದ್ದರೆ ಮಾತ್ರ ಮೂರು ಸಾವಿರ ರೂಪಾಯಿವರೆಗೂ ಹೋಗಿದೆ, ಇಲ್ಲಾಂದರೆ ಹದಿನೆಂಟುನೂರು ರೂಪಾಯಿಂದ ಹಿಡಿದು ಎರಡು ಸಾವಿರದ ಐದುನೂರು ರೂಪಾಯಿವರೆಗೂ ಕೂಡ ರಾಮನಗರ ಮಾರ್ಕೆಟ್ನಲ್ಲಿ ನಡೆದಿದೆ ನೋಡಿ ಫ್ರೆಂಡ್ಸ್ ಅಂತಲೇ ತಿಳಿಸಲಾಗ್ತಾಯಿದೆ. ಹಾಗಾದರೆ ಇದೇ ಥರ ಹೆಚ್ಚಿನ ಮಾಹಿತಿಗಾಗಿ ಮತ್ತೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಮತ್ತು ಇದೇ ಥರ ಹೆಚ್ಚಿನ ವೀಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಹಾಗಾಗಿ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ತದನಂತರವಾಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಫ್ರೆಂಡ್ಸ್. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.